ರಾಜ್ಯಾದ್ಯಂತ ಡೆಡ್ಲಿ ಡೆಂಗಿಯ ಹಾವಳಿ ಜೋರಾಗಿದೆ. ಹಾಗಾಗಿ ಈ ಡೆಂಗ್ಯೂ ದಾಂಗುಡಿಗೆ ಕರುನಾಡು ಬೆಚ್ಚಿ ಬಿದ್ದಿದೆ. ಹಾಗಿದ್ರೆ ಎಷ್ಟು ಪ್ರಕರಣಗಳಾಯ್ತು? ಆ ಅಂಕಿ ಸಂಖ್ಯೆಗಳು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಏಳು ಸಾವಿರದ ನೂರ ಅರವತ್ತೈದಕ್ಕೆ ತಲುಪಿದೆ ಡೆಂಗ್ಯೂ ಸೋಂಕಿತರ ಸಂಖ್ಯೆ. ರಾಜ್ಯದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಾದಂತಹ ಕೇಸ್ಗಳ ಸಂಖ್ಯೆ ನೋಡ್ತಾ ಹೋದ್ರೆ ನೂರ ಐವತ್ತೊಂಬತ್ತು. ಬರೀ ಇಪ್ಪತ್ನಾಲ್ಕು ಗಂಟೆಯಲ್ಲೇ ನೂರ ಐವತ್ತೊಂಬತ್ತು ಡೆಂಗ್ಯೂ ಕೇಸ್ಗಳು ದಾಖಲಾಗಿದೆ. ಇನ್ನು ಬೆಂಗಳೂರಿನ ಬಿಬಿಎಂಪಿ ವ್ಯಾಪ್ತಿಗೆ ಬರೋದಾದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿಯೇ ಎಂಬತ್ತು ಡೆಂಗ್ಯೂ ಕೇಸ್ಗಳು ಪತ್ತೆಯಾಗಿದೆ. ಅದರಲ್ಲೂ ಒಂದರಿಂದ ಹದಿನೆಂಟು ವರ್ಷದೊಳಗಿನ ಮಕ್ಕಳಲ್ಲಿ ಹೊಸದಾಗಿ ನಲವತ್ತೆಂಟು ಕೇಸ್ಗಳು ದಾಖಲಾಗಿದೆ. ಈವರೆಗೆ ರಾಜ್ಯದಲ್ಲಿ ಡೆಂಗ್ಯೂನಿಂದ ಆರು ಮಂದಿ ಬಲಿಯಾಗಿರೋದು. ಸೋಂಕಿತರ ಸಂಖ್ಯೆ ಮತ್ತು ಡೆಂಗ್ಯೂಗೆ ಬಲಿಯಾಗ್ತಾ ಇರೋರ ಸಂಖ್ಯೆ ಏನಿದೆ ಇದು ದಿನೇ ದಿನೇ ಹೆಚ್ಚಳವಾಗ್ತಾ ಇದೆ. ಡೆಂಗ್ಯೂ ಹಾವಳಿ ಏರಿಕೆಯಾಗ್ತಾ ಇರುವಂತದ್ದೇ ಆತಂಕವನ್ನ ಮೂಡಿಸ್ತಾ ಇರೋದು. ಕೇವಲ ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿ ಅಷ್ಟೇ ಅಲ್ಲ, ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಡೆಂಗ್ಯೂ ಸ್ಫೋಟಗೊಂಡಿದೆ. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ ನಾವು ಎಷ್ಟು ಸಾವು ನೋವು ಸಂಭವಿಸ್ತು ಈ ಡೆಂಗ್ಯೂನಿಂದ ಅನ್ನೋದನ್ನ. ಅದರಲ್ಲೂ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಐವತ್ತೊಂಬತ್ತು ಡೆಂಗ್ಯೂ ಪ್ರಕರಣಗಳಾಗಿವೆ. ಅಂದ್ರೆ ಡೆಂಗ್ಯೂ ಬಂದ ತಕ್ಷಣ ಮೃತಪಡ್ತಾರೆ ಅಂತಲ್ಲ, ಆದ್ರೆ ಇಷ್ಟು ಚಿಕಿತ್ಸೆಯನ್ನ ನೀಡು ಕೂಡ, ಜೊತೆಗೆ ತತ್ಕ್ಷಣವೇ ಆಸ್ಪತ್ರೆಗಳಿಗೆ ತೆರಳ್ತಾ ಇದ್ದು ಕೂಡ ಈ ರೀತಿ ಆರು ಸಾವು ಸಂಭವಿಸದೆ ಡೆಂಗ್ಯೂನಿಂದ ಅಂತಂದ್ರೆ ಎಚ್ಚರಿಕೆ ಬಹಳ ಮುಖ್ಯ ಅನ್ನೋದು ಇಲ್ಲಿ ಸ್ಪಷ್ಟವಾಗತ್ತೆ. ಹಾಗಾಗಿಯೇ ಆತಂಕ ಮೂಡ್ತಾ ಇರೋದು.
ರಾಜ್ಯದಲ್ಲಿ ಡೆಂಗ್ಯೂ ಪ್ರಮಾಣ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಜನರು ಆತಂಕ ಪಡೋ ಅಗತ್ಯ ಇಲ್ಲ, ಆದ್ರೆ ಒಂದಷ್ಟು ಜಾಗೃತೆಯಿಂದ ಇರೋದು ಒಳ್ಳೇದು. ಡೆಂಗ್ಯೂನ ಲಕ್ಷಣಗಳು ಕಂಡು ಬಂದ್ರೆ ಅದಕ್ಕೆ ತಕ್ಷಣವೇ ಟ್ರೀಟ್ಮೆಂಟ್ ಅನ್ನ ತಗೋಬೇಕು. ಜೊತೆಗೆ ಡೆಂಗ್ಯೂ ಬರದ ರೀತಿಯಲ್ಲಿ ತಡೆಯೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಮಕ್ಕಳಲ್ಲಿ ಹೆಚ್ಚಾಗಿ ಡೆಂಗ್ಯೂ ಕಾಣಿಸ್ಕೊಳ್ತಾ ಇದೆ, ಮಕ್ಕಳು ಮತ್ತು ಮಹಿಳೆಯರಲ್ಲಿ. ಅದರಲ್ಲೂ ಸಾವು ನೋವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಕೋವಿಡ್ನ ನಂತರ ಜನಕ್ಕೆ ಇರೋದು ಡೆಂಗ್ಯೂನ ಭಯ. ಮಳೆಗಾಲ ಶುರುವಾಗಿದೆ, ಎಲ್ಲಿ ನೋಡಿದ್ರು ನೀರ್ ನಿಂತಿರತ್ತೆ, ಸೊಳ್ಳೆಗಳ ಹಾವಳಿ. ಇದ್ರ ಮಧ್ಯದಲ್ಲಿ ಡೆಂಗ್ಯೂ ಕಂಟ್ರೋಲ್ ಹೇಗೆ ಅನ್ನೋದು ಜಿಲ್ಲಾಡಳಿತ ಮತ್ತು ಬೆಂಗಳೂರಿನ ವಿಚಾರಕ್ಕೆ ಬರೋದಾದ್ರೆ ಬಿಬಿಎಂಪಿಗೂ ಕೂಡ ತಲೆನೋವೆ. ಆದ್ರೆ ಈ ಹಂತದಲ್ಲಿ ಎಚ್ಚರಿಕೆ ತಗೊಂಡಿಲ್ಲ ಅಂದ್ರೆ, ಈ ಹಂತದಲ್ಲಿ ಕಾಳಜಿ ತಗೊಂಡಿಲ್ಲ ಅಂತ ಅಂದ್ರೆ ಪರಿಸ್ಥಿತಿ ಇನ್ನಷ್ಟು ಕೈ ಮೀರಿ ಹೋಗುತ್ತೆ. ಯಾಕಂದ್ರೆ ಕೇಸ್ಗಳ ಸಂಖ್ಯೆ ಆ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಡೆಂಗ್ಯೂನ ಲಕ್ಷಣ ಕಾಣಿಸ್ಕೊಳ್ಳತ್ತೆ, ಟ್ರೀಟ್ಮೆಂಟ್ ತಗೋತೀವಿ, ಕಡಿಮೆ ಆಗತ್ತೆ ಅಂತ ಇದ್ರೆ ಯಾರು ಇಷ್ಟೊಂದು ಆತಂಕ ಪಡ್ತಾ ಇರ್ಲಿಲ್ಲ. ಆದ್ರೆ ಸಾವುಗಳಾಗ್ತಾ ಇದೆ, ಅಲ್ಲಲ್ಲಿ ಸಾವುಗಳಾಗ್ತಾ ಇರೋದು ಕೂಡ ಈಗ ಡೆಂಗ್ಯೂ ಅಂತ ಅಂದ್ರೆ ಜನ ಭಯ ಪಡೋ ಹಾಗಾಗಿದೆ. ಡೆಂಗ್ಯೂಗೆ ಸೂಕ್ತವಾದ ಚಿಕಿತ್ಸೆ ತಗೊಂಡ್ರೆ ಏನೂ ಸಮಸ್ಯೆ ಆಗೋದಿಲ್ಲ, ಅದು ಕೂಡ ಸರಿಯಾದ ಸಮಯಕ್ಕೆ. ಹಾಗಾಗಿ ಡೆಂಗ್ಯೂನ ಲಕ್ಷಣಗಳು ಕಂಡು ಬಂದ್ರೆ ತಕ್ಷಣವೇ ವೈದ್ಯರನ್ನ ಭೇಟಿಯಾಗಿ ಅದಕ್ಕೆ ಬೇಕಾದಂತಹ ಚಿಕಿತ್ಸೆ ಮತ್ತು ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಡೆಂಗ್ಯೂನಿಂದ ಗುಣಮುಖರಾಗಬಹುದು. ಹಾಗಾಗಿ ಯಾರು ಕೂಡ ಡೆಂಗ್ಯೂ ಅಂದ ತಕ್ಷಣ ಭಯ ಪಡೋ ಅಗತ್ಯ ಇಲ್ಲ. ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದರ ಬಗ್ಗೆ ಸ್ಕ್ರೀನ್ ಮೇಲೆ ಅಪ್ಡೇಟ್ಸ್ ಅನ್ನ ನೋಡ್ತಾ ಇದ್ದೀರಿ. ಚಿಕ್ಕಮಗಳೂರಿನಲ್ಲಿ ಐನೂರ ನಲವತ್ತಾರು ಕೇಸ್, ಮೈಸೂರಿನಲ್ಲೂ ಕೂಡ ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಧಾರವಾಡದಲ್ಲಿ ಇನ್ನೂರ ಎಂಬತ್ತೊಂಬತ್ತು ಕೇಸ್ಗಳು ದಾಖಲಾಗಿದೆ. ಇಡೀ ರಾಜ್ಯದಾದ್ಯಂತ ಏಳು ಸಾವಿರ ಗಡಿ ದಾಟಿದೆ ಡೆಂಗ್ಯೂ ಕೇಸ್ಗಳ ಪ್ರಮಾಣ. ಅದರಲ್ಲೂ ಕೂಡ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇದೆ. ಒಂದರಿಂದ ಹದಿನೆಂಟು ವರ್ಷದ ಮಕ್ಕಳಲ್ಲಿ ಹೆಚ್ಚಾಗಿ ಡೆಂಗ್ಯೂ ಕಾಣಿಸ್ಕೊಳ್ತಾ ಇದೆ. ಮಕ್ಕಳಲ್ಲಿ ಜ್ವರ ಸಾಮಾನ್ಯ ಅಂತ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಜ್ವರ ಬಂದ ನಂತರ ವಿಪರೀತವಾಗಿ ಜ್ವರ ಕಾಡ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ತಕ್ಷಣವೇ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದು ಒಳ್ಳೇದು.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಕ್ಷಾ, ಈಗ ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ಡೆಂಗ್ಯೂ ಹಾವಳಿ ವಿಪರೀತವಾಗ್ತಾ ಇದೆ ರಾಜ್ಯಾದ್ಯಂತ. ಬೆಂಗಳೂರಿನ ಚಿತ್ರಣ ನೋಡಿದಾಗಲೂ ಕೂಡ ಸ್ವಲ್ಪ ಗಾಬರಿಯಾಗತ್ತೆ. ಈ ಅಂಕಿ ಸಂಖ್ಯೆಗಳು ಏನನ್ನ ಸೂಚಿಸ್ತಾ ಇದೆ ಅಂದ್ರೆ ಮುನ್ನೆಚ್ಚರಿಕೆ ಮುಖ್ಯನಾ ಅಥವಾ ಈಗ ಬಂದಂತಹ ಪ್ರಕರಣಗಳಲ್ಲಿ ತತ್ಕ್ಷಣ ಅವರು ಚಿಕಿತ್ಸೆಯನ್ನ ಪಡೆದೇ ಇರೋದು ಸಾವು ನೋವಿಗೆ ಕಾರಣ ಆಗ್ತಾ ಇದೆಯಾ? ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಿದೆ?
ಪ್ರತಿಮಾ, ಖಂಡಿತ ಮುನ್ನೆಚ್ಚರಿಕೆ ಕೂಡ ಮುಖ್ಯ ಅಂತ ಅನ್ಸುತ್ತೆ. ಜೊತೆಲಿ ಆರೋಗ್ಯ ಇಲಾಖೆ ಎಚ್ಚರಿಕೆಯಿಂದ ಇನ್ನೂ ಕೂಡ ಹೆಜ್ಜೆ ಇಡಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಸಾವಿನ ಪ್ರಕರಣಗಳು ಕೂಡ ಆಗ್ತಿದೆ. ಡೆಂಗ್ಯೂ ಸೋಂಕಿತರ ಒಂದು ಶಂಕೆಯಿಂದಲೂ ಕೂಡ ಸತ್ತಿರ್ತಕ್ಕಂಥ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಕೂಡ ರಾಜ್ಯದಲ್ಲಿ ನಾಲ್ಕು ಜನ ಡೆಂಗ್ಯೂ ಜ್ವರದಿಂದ ಸತ್ತಿರುವಂಥ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ಆದರೆ ಡೆಂಗ್ಯೂ ಆಡಿಟ್ನ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಇದುವರೆಗೂ ಆರೇ ಸಾವನ್ನ ಮಾತ್ರ ಆರೋಗ್ಯ ಇಲಾಖೆ ತೋರಿಸ್ತಾ ಇರ್ತಕ್ಕಂಥದ್ದು. ನಾವು ನೋಡ್ಬೋದು, ಭಾನುವಾರವೂ ಕೂಡ ಒಂದು ಸಾವಾಗಿತ್ತು, ಶನಿವಾರ ಒಂದು ಸಾವಾಗಿತ್ತು ಬೆಂಗಳೂರಿನಲ್ಲಿ. ಅದನ್ನು ಕೂಡ ಡೆಂಗ್ಯೂ ಸೋಂಕಿತ ಸಾವು ಅಂತಾನೆ ಕೂಡ ಹೇಳಲಾಗಿತ್ತು. ಆದರೆ ಆಡಿಟ್ ರಿಪೋರ್ಟ್ನಲ್ಲಿ ಬಂದಾಗ ಆ ಒಂದು ಸಾವಿನ ಸಂಖ್ಯೆಯನ್ನ ಕೂಡ ಆರೋಗ್ಯ ಇಲಾಖೆ ತೋರಿಸಲಿಲ್ಲ. ಎಲ್ಲೋ ಒಂದ್ ಕಡೆ ಸಾವುಗಳ ಸಂಖ್ಯೆಯನ್ನ ತೋರಿಸೋದ್ರಲ್ಲಿ ಆರೋಗ್ಯ ಇಲಾಖೆ ಕೂಡ ಎದುರುತ್ತಾ ಇದೆ ಅಂತ ಅನ್ಸುತ್ತೆ. ಆ ರೀತಿಯಾದಂತಹ ಒಂದು ಸಿಚುವೇಶನ್ ಇದೀಗ ಕರ್ನಾಟಕ ಇರ್ತಕ್ಕಂಥದ್ದು. ಡೆಂಗ್ಯೂ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಮುಂಚೆನೆ ಇದಕ್ಕೆಲ್ಲ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ಆರೋಗ್ಯ ಇಲಾಖೆ ಹೇಳುವಂಥದ್ದು, ಬಿ ಬಿ ಎಂ ಪಿ ಹೇಳುವಂಥದ್ದು ಏನಂತಂದ್ರೆ ಬಿಟ್ಟು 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 ಬರ್ತಿರುವಂತಹ ಮಳೆಯೇ ಡೆಂಗ್ಯೂ ಸಂಖ್ಯೆಗಳ ಕಾರಣ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ನೋಡಬಹುದು, ಬೆಂಗಳೂರಿನಲ್ಲಿ ಆ ರೀತಿಯಾದಂತಹ ವಾತಾವರಣ ಇದೆ, ಮಳೆ ಬರ್ತಾ ಇದೆ, ಮೋಡ ಕವಿದ ವಾತಾವರಣ ಇದೆ. ನೆಕ್ಸ್ಟ್ ಸ್ವಲ್ಪ ದಿನಗಳ ನಂತರ ಮಳೆನೇ ಬರೋದಿಲ್ಲ. ಈ ರೀತಿಯಾದಂತಹ ಒಂದು ಸಾಧ್ಯತೆಗಳು, ಅಂದ್ರೆ ಬಿಟ್ಟು ಬಿಟ್ಟು ಮಳೆ ಬರುವಂತದ್ದಾಗ್ತಾ ಇದೆ. ಹಾಗಾಗಿ ನೀರು ನಿಲ್ತಾ ಇದೆ, ಹಾಗಾಗಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಿದೆ ಅಂತ ಹೇಳ್ಬೋದು. ಆದ್ರೆ ಬೆಂಗಳೂರಿನ ಹೊರತುಪಡಿಸಿ ಬೇರೆ ಜಿಲ್ಲೆಗಳಲ್ಲಿ ಆ ರೀತಿ ಇಲ್ಲ, ಮಳೆ ವ್ಯಾಪಕವಾಗಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲೂ ಕೂಡ ಡೆಂಗಿಗೆ ತುತ್ತಾಗ್ತಾ ಇರ್ತಕ್ಕಂಥದ್ದು, ಡೆಂಗ್ಯೂ ಜ್ವರದಿಂದ ಸಾಕಷ್ಟು ಪ್ರಕರಣಗಳು ದಾಖಲಾಗ್ತಾ ಇದೆ. ಜೊತೆಗೆ ಡೆಂಗ್ಯೂಗೆ ಬಲಿಯಾಗ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಿದ್ವಿ. ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಸೊಳ್ಳೆಗಳಿಗೆ ಔಷಧಿ ಸಿಂಪಡಣೆ ಮಾಡುವಂತಹ ವಿಚಾರ ಆಗಿರ್ಬೋದು, ಹಾಗೇನೇ ನೀರು ನಿಲ್ಲದಂತೆ ನೋಡುವಂತಹ ವಿಚಾರ, ಮನೆಯ ಅಂಗಳದಲ್ಲಿ ಸುತ್ತಮುತ್ತ ಸಾರ್ವಜನಿಕರು ನೋಡ್ಕೋಬಹುದು. ಆದ್ರೆ ಹೊರಭಾಗದಲ್ಲೂ ಕೂಡ ಜನ ಪ್ರತಿನಿತ್ಯ ಓಡಾಟವನ್ನು ನಡೆಸ್ತಾ ಇರ್ತಾರೆ.
ಓಕೆ
ಹಾಗಾಗಿ ಅಂತಹ ಭಾಗಗಳಲ್ಲಿ, ಅಂದ್ರೆ ಸಾರ್ವಜನಿಕವಾಗಿ ಇರುವಂತಹ ಭಾಗಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಗರ ಪಾಲಿಕೆಗಳು, ಅಲ್ಲಿಯ ಸ್ಥಳೀಯ ಒಂದು ಪಾಲಿಕೆಗಳೇನಿದೆ ಅವು ಕೂಡ ಕ್ರಮವನ್ನು ವಹಿಸುವಂತಹ ಎಚ್ಚರಿಕೆ ಇದೆ.
ಓಕೆ
ಜೊತೆಗೆ ಸಣ್ಣದೊಂದು ಜ್ವರ ಬಂದರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುವ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಸಣ್ಣದೊಂದು ಜ್ವರವನ್ನ ನಿರ್ಲಕ್ಷ್ಯ ಮಾಡೋದಾಗ್ಲಿ ಅಥವಾ ಮೈಕೈಲಾಗುವಂತಹ ರ್ಯಾಷಸ್ ಇರ್ಬೋದು, ಹಾಗೆ ಕಣ್ಣಿನಲ್ಲಿ ಕಣ್ಣು ಕೆಂಪಾಗೋದು, ಈ ರೀತಿಯಾದಂತಹ ಲಕ್ಷಣಗಳನ್ನ ಡೆಂಗ್ಯೂ ಜ್ವರಕ್ಕೆ ಒಳಗಾದಾಗ ನಾವು ನೋಡಬಹುದಾಗಿರ್ತಕ್ಕಂಥದ್ದು.
ಜೊತೆಗೆ ಪ್ರತಿಮಾ, ನಾವು ಒಂದನ್ನ ಅಬ್ಸರ್ವ್ ಮಾಡ್ಬೋದು, ಏನಂತಂದ್ರೆ ಜ್ವ ಜ್ವರಕ್ಕೆ ಡೆಂಗ್ಯೂಗೆ ಯಾವುದೇ ಒಂದು ಪರ್ಟಿಕ್ಯುಲರ್ ಒಂದು ಚಿಕಿತ್ಸೆ ಇಲ್ಲ. ಕೇವಲ ಜ್ವರ ಹಾಗೆ ಅವರಿಗೆ ಬರುವಂಥ ಸಿಂಪ್ಟಮ್ಸ್ನ ನೋಡಿ ಅದಕ್ಕೆ ಟ್ರೀಟ್ಮೆಂಟ್ನ ಕೊಡಲಾಗ್ತಾ ಇರ್ತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜನ ಸಾವಿಗೆ ತುತ್ತಾಗ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇದಕ್ಕೆ ನಿರ್ಲಕ್ಷ್ಯವೇ ಕಾರಣ ಅಂತ ಅನ್ಸುತ್ತೆ. ಹಾಗಾಗಿ ಫಸ್ಟು ಯಾವಾಗ ನಮಗೆ ಜ್ವರ, ತಲೆನೋವು ಇಂಥದ್ದು ಸಿಗ ಬರುತ್ತೋ ಅಂತಹ ಸಂದರ್ಭದಲ್ಲಿ ತತ್ಕ್ಷಣವೇ ಆಸ್ಪತ್ರೆಗೆ ತೋರಿಸ್ಕೊಳ್ಳುವಂತಹ ಕ್ರಮಕ್ಕೂ ಕೂಡ ಸಾರ್ವಜನಿಕರು ಮುಂದಾಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಎಚ್ಚರಿಕೆ ಆರೋಗ್ಯ ಇಲಾಖೆ, ಸರ್ಕಾರ ಹಾಗೂ ಜೊತೆಗೆ ಸಾರ್ವಜನಿಕರ ತಲೆಯ ಮೇಲೂ ಕೂಡ ಜವಾಬ್ದಾರಿ ಇರ್ತಕ್ಕಂಥದ್ದು. ಡೆಂಗ್ಯೂಯಿಂದ ನಾವು ಹೊರಗಡೆ ಬರಬೇಕು ಅಂತಂತಹ ಸಂದರ್ಭದಲ್ಲಿ Pratima.
Yes, thank you Raksha ನಿಮ್ಮೆಲ್ಲ ಡೀಟೇಲ್ಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.